ಹಲೋ ಸ್ನೇಹಿತರೆ, ನಮಸ್ಕಾರ. MTech YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬರ ಪರಿಹಾರದ ಹಣ ಸಿಗತ್ತೋ ಸಿಗಲ್ಲೋ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬರ ಪರಿಹಾರದ ಹಣ ಜಮಾ ಆಗಬೇಕಂದ್ರೆ ನಮ್ಮದು FID ಕಂಪಲ್ಸರಿಯಾಗಿ ಆಗಲೇಬೇಕು. ಅದನ್ನು FID ಆಗೈತೋ ಇಲ್ಲೋ ಅನ್ನೋದನ್ನು ಹೇಗೆ ನೋಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅಂದರೆ ನಿಮಗೆ ತಿಳಿಯುತ್ತೆ ಗೆಳೆಯರೆ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬರ ಪರಿಹಾರದ ಹಣ ನಮಗೆ ಬರಬೇಕಾದ್ರೆ FID ಮಾಡಿಸಲೇಬೇಕು ನಾವು. FID ನಮ್ಮದು ಆಗೈತೋ ಇಲ್ಲ ಅನ್ನೋದನ್ನ ಹೇಗೆ ನೋಡ್ಬೇಕಪ್ಪ ಅಂದರೆ, ನಿಮ್ಮ ಮೊಬೈಲಲ್ಲೇ ನೀವು ಖಚಿತಪಡಿಸಿಕೊಳ್ಬೋದು. ಅದು ಹೇಗೆ ಎಂಬ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿಕೊಡ್ತೇನೆ. ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನೀವು ನೋಡಬೇಕಾದ್ರೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನೀವು ಎಲ್ಲರಿಗಿಂತ ಮುಂಚಿತವಾಗಿ ನೋಡಬಹುದು ಗೆಳೆಯರೆ. ಬರ ಪರಿಹಾರದ ವಿಚಾರವಾಗಿ ರೈತರಲ್ಲಿ ದಿನೇ ದಿನೇ ಗೊಂದಲ ಹೆಚ್ಚಾಗುತ್ತಿದೆ. ಮುಂಗಾರು ಮತ್ತು ಹಿಂಗಾರು ಎರಡೂ ಹಂಗಾಮಿನ ಬೆಳೆ ಬರಬಾದಾಗಿ ರೈತರು ಪರಿತಪಿಸುತ್ತಿದ್ದಾರೆ. ಬಿತ್ತನೆ ಖರ್ಚಿಗಾಗಿ ಮಾಡಿದ ಸಾಲ ಒಂದೆಡೆಯಾದರೆ ನಿತ್ಯ ಜೀವನೋಪಾಯಕ್ಕೂ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇಂತಹ ಸಮಯದಲ್ಲಿ ಬರ ಪರಿಹಾರ ಕೈಗೆ ಬಂದರೆ ಕೊಂಚ ನೆಮ್ಮದಿ ಸಿಗಬಹುದು. ಆದರೆ ಪರಿಹಾರದ ವಿಚಾರವಾಗಿ ನಿಯಮ ರೂಪಿಸುವುದೇ ಆಗುತ್ತಿದೆ. ರೈತರ ಖಾತೆಗೆ ಈ ತನಕವೂ ಹಣ ಸಂದಾಯವಾಗುತ್ತಿಲ್ಲ. ಇದು ಸಹಜವಾಗಿಯೇ ರೈತರನ್ನು ಕೆಂಗೆಡಿಸಿದೆ. ಕೇಂದ್ರ ಬರ ಪರಿಹಾರವನ್ನು ನೆಚ್ಚಿ ಕೂತಿರುವ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮೇಲಿಂದ ಮೇಲೆ ಮನವಿ ಮಾಡುತ್ತಿದೆ. ಕೇಂದ್ರ ಬರ ಅಧ್ಯಯನ ನಡೆದು ಬರ ಪರಿಹಾರಕ್ಕೆ ಮನವಿ ಮಾಡಿ 2 ತಿಂಗಳು ಕಳೆದರೂ ಇನ್ನೂ ಬರ ಪರಿಹಾರದ ಬಗ್ಗೆ ಕೇಂದ್ರದಿಂದ ದೃಢವಾದ ನಿರ್ಧಾರ ಪ್ರಕಟವಾಗುತ್ತಿಲ್ಲ. ಬರ ಪರಿಹಾರದ ಗೊಂದಲ. ರಾಜ್ಯ ಸರ್ಕಾರ ಕುಡಿಯುವ ನೀರು, ಜಾನುವಾರು ಮೇವು, ಉಚಿತ ಮೇವಿನ ಬೀಜ ವಿತರಣೆಯಂತಹ ಸಾರ್ವತ್ರಿಕ ನೆರವು ಘೋಷಣೆ ಮಾಡುತ್ತಿದೆಯೇ ವಿನಃ ವೈಯಕ್ತಿಕವಾಗಿ ರೈತರ ಖಾತೆಗೆ ನೇರ ಹಣ ಜಮಾ ಮಾಡುತ್ತಿಲ್ಲ. ಹೀಗಾಗಿ ರೈತರ ಮನೆಗೆ ಯಾವಾಗ ಬರ ಪರಿಹಾರ ಸಿಗುತ್ತೆ, ನಿಜಕ್ಕೂ ನಮಗೆ ಈ ನೆರವು ಸಿಗುತ್ತಾ ಎಂಬ ಗಲಿಬಿಲಿಯಲ್ಲಿದ್ದಾರೆ. ರೈತರು ಈ ಬಗ್ಗೆ ಯಾವುದೇ ಸಂಶಯಕ್ಕೆ ಒಳಗಾಗಬೇಕಾಗಿಲ್ಲ. ಕೇಂದ್ರದ ಹಣವನ್ನೇ ಕಾದು ಕುಳಿತಿಲ್ಲ, ನಮ್ಮ ಕೆಲಸ ನಾವು ಮಾಡುತ್ತಿದ್ದೇವೆ ಎಂದು ಈಚೆಗೆ ರಾಜ್ಯ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ. ಕೇಂದ್ರ ಸರ್ಕಾರವು ಬರ ಪರಿಹಾರ ವಿತರಣೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಇಷ್ಟರಲ್ಲೇ ಬರ ಪರಿಹಾರ ಫಂಡ್ ಬಿಡುಗಡೆ ಮಾಡಬಹುದು. ಆದರೆ ಯಾವ್ಯಾವ ರೈತರಿಗೆ ಪರಿಹಾರದ ಹಣ ಸಿಗಲಿದೆ, ಅದನ್ನು ಪಕ್ಕಾ ಮಾಡಿಕೊಳ್ಳುವುದು ಹೇಗೆ ಎಂಬ ಗೊಂದಲ ಹಲವು ರೈತರಲ್ಲಿದೆ. ರೈತರ ಗೊಂದಲಕ್ಕೆ ಕಾರಣ ಏನು ಅನ್ನೋದು ನೋಡಿದರೆ, ಈ ಗೊಂದಲಕ್ಕೂ ಕಾರಣ ಈ ಮುಂಚೆ ಅತಿವೃಷ್ಟಿ, ಅನಾವೃಷ್ಟಿಗಳು ಸಂಭವಿಸಿದಾಗ ರಾಜ್ಯ ಸರ್ಕಾರದಿಂದ ಬೆಳೆ ನಷ್ಟ ಪರಿಹಾರ ಹಣವನ್ನು ಸರ್ಕಾರದ ಪರಿಹಾರ ತಂತ್ರಾಂಶದ ಮೂಲಕ NDRF ಮಾರ್ಗಸೂಚಿ ಅನ್ವಯ ನೇರ ನಗದು ವರ್ಗಾವಣೆ ಮೂಲಕ ಫಲಾನುಭವಿ ರೈತರಿಗೆ ಹಣ ವರ್ಗಾವಣೆ ಮಾಡಲಾಗುತ್ತಿತ್ತು. ಈ ವ್ಯವಸ್ಥೆಯಲ್ಲಿ ಅನೇಕ ಲೋಪದೋಷಗಳು ಕಂಡು ಬಂದಿದ್ದವು.
ರೈತರು ಯಾವ ಬ್ಯಾಂಕ್ ಖಾತೆಯ ವಿವರವನ್ನು ನೀಡಿ ನೋಂದಣಿ ಮಾಡಿರುತ್ತಾರೋ ಅದೇ ಖಾತೆಗೆ ಪರಿಹಾರದ ಹಣ ಜಮಾ ಆಗುತ್ತಿತ್ತು. ಇದು ಸಹಜವಾಗಿಯೇ ಅಕ್ರಮಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ವ್ಯವಸ್ಥೆಯ ದುರ್ಲಾಭ ಪಡೆಯಲು ಕೆಲವರು ಯಾರದೋ ಜಮೀನಿಗೆ ಇನ್ಯಾರದೋ ಬ್ಯಾಂಕ್ ಖಾತೆ ವಿವರ ಹಾಕಿ ನೋಂದಣಿ ಮಾಡಿ ಅನರ್ಹ ಫಲಾನುಭವಿಗಳಿಗೆ ಹಣ ವರ್ಗಾಯಿಸಿರುವ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿದ್ದವು. ಇದರಿಂದಾಗಿ ಈ ಬಾರಿ ಬರ ಪರಿಹಾರದ ಹಣವನ್ನು ವರ್ಗಾವಣೆ ಮಾಡಲು ಹೊಸ ವ್ಯವಸ್ಥೆ ಜಾರಿಗೊಳಿಸಿದ್ದು, ಕೆಲವು ನಿಯಮಗಳನ್ನು ಕಡ್ಡಾಯಗೊಳಿಸಲಾಗಿದೆ. ಈ ಪೈಕಿ ರೈತರ ಸರ್ವೆ ನಂಬರ್ಗಳು ಕೃಷಿ ಇಲಾಖೆಯ ಫ್ರೂಟ್ ತಂತ್ರಾಂಶದಲ್ಲಿ ನೋಂದಾಯಿಸಿ FID number ಅನ್ನು ಹೊಂದುವುದು ಕಡ್ಡಾಯವಾಗಿದೆ. ಏಕೆಂದರೆ ಇನ್ನು ಮೇಲೆ ಯಾವುದೇ ಸರ್ಕಾರಿ ಯೋಜನೆಗಳ ಹಣ ಪಾವತಿ ಪರಿಹಾರ ತಂತ್ರಾಂಶದ ಬದಲು ಫ್ರೂಟ್ಸ್ ತಂತ್ರಾಂಶದಲ್ಲಿ ನೋಂದಣಿಯಾಗಿರುವ ರೈತರು ವಿವರವನ್ನು ಬಳಕೆ ಮಾಡಿಕೊಂಡು ಅರ್ಹ ಫಲಾನುಭವಿಗಳಿಗೆ ನೇರ ನಗದು ವರ್ಗಾವಣೆ DBT ಮೂಲಕ ಹಣ ಜಮೆ ಮಾಡಲಾಗುತ್ತದೆ. ಇಲ್ಲಿ ರೈತರ ಆಧಾರ್ ನಂಬರ್ ಜೊತೆಗೆ ಜೋಡಣೆಯಾಗಿರುವ ಬ್ಯಾಂಕ್ ಖಾತೆಗೆ ಹಣ ಜಮೆಗೆ ಬಳಸುವುದರಿಂದ ಅಕ್ರಮಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ರೈತರು ಬರ ಪರಿಹಾರವನ್ನು ಪಡೆಯಲು ಕೃಷಿ ಇಲಾಖೆಯ FID number ಅನ್ನು ಹೊಂದುವುದು ಕಡ್ಡಾಯವಾಗಿದೆ. ನಿಮ್ಮ ಬಳಿ ನೋಂದಣಿಯನ್ನು ಈಗಲೇ ಚೆಕ್ ಮಾಡಿ. ರೈತರು FID ಹೊಂದಿದ್ದರೆ ಅಂತವರಿಗೆ ಬರ ಪರಿಹಾರದ ಹಣ ಖಚಿತವಾಗಿಯೂ ಜಮಾ ಆಗುತ್ತದೆ. ಈಗಾಗಲೇ ಭಾಗಶಃ ರೈತರು ಫ್ರೂಟ್ಸ್ ನೋಂದಣಿ ಮಾಡಿಕೊಂಡಿದ್ದು, ಇನ್ನುಳಿದ ರೈತರ ಬರ ಪರಿಹಾರಕ್ಕೆ ಫ್ರೂಟ್ಸ್ ನೋಂದಣಿ ಕಡ್ಡಾಯ ಎಂಬುದು ಗೊತ್ತಾದ ಮೇಲೆ FID ಪಡೆಯಲು ಮುಗಿಬಿದ್ದಿದ್ದಾರೆ. ಹೀಗಾಗಿ ರೈತರು ಈಗಲೇ ತಮಗೆ ಬರ ಪರಿಹಾರದ ಹಣ ಸಿಗುತ್ತೋ ಸಿಗಲ್ವೋ ಎಂಬುದನ್ನು ಮೊಬೈಲ್ನಲ್ಲಿ ಖಚಿತಪಡಿಸಿಕೊಳ್ಳಬಹುದಾಗಿದೆ. ನಿಮ್ಮ FIDಯನ್ನು ಹೇಗೆ ಚೆಕ್ ಮಾಡುವುದು ನೋಡುವುದಾದರೆ, ರೈತರು ಫ್ರೂಟ್ಸ್ ತಂತ್ರಾಂಶದಲ್ಲಿ ಭೇಟಿ ನೀಡಿ ಆಧಾರ್ ನಂಬರ್ ಹಾಕಿ ತಮ್ಮ ನೋಂದಣಿಯನ್ನು ಖಚಿತಪಡಿಸಿಕೊಳ್ಳಬಹುದು. ಅದಕ್ಕಾಗಿ ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಮೊಬೈಲನ್ನು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು, ಭಾಳ ಈಸಿ ಇದೆ. ಇಲ್ಲಪ್ಪ ಅಂದರೆ ನಿಮ್ಮ ಆನ್ಲೈನ್ ಸೆಂಟರ್ಗೆ ಭೇಟಿ ಕೊಟ್ಟು ಅಲ್ಲಿನೂ ನೀವು ಚೆಕ್ ಮಾಡಿಸ್ಕೋಬೋದು. ಅದನ್ನು ಹೇಗೆ ಚೆಕ್ ಮಾಡೋದು ನೋಡೋದಾದರೆ, ಇಲ್ಲಿ ನೋಡಿ, ಮೊದಲಿಗೆ ನಾವು ಒಂದು ಹೊಸ ಇಲ್ಲಿ ಕ್ರೋಮ್ ಬ್ರೌಸರ್ನಲ್ಲಿ ನಾವು ಫಸ್ಟಿಗೆ ಇಲ್ಲಿ FID ಅಂತ ಇಲ್ಲಿ ಟೈಪ್ ಮಾಡ್ಕೋಬೇಕು. ಇಲ್ಲಿ FID ಅಂತ ಟೈಪ್ ಮಾಡಿಂದ, FID ಅಂತ ಟೈಪ್ ಮಾಡಿಂದ ಈ ರೀತಿಯಾಗಿ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟಿಗೆ ಏನಿದೆಲ್ಲ ಫಾರ್ಮರ್ ಡೀಟೇಲ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಂದ ಈ ರೀತಿಯಾಗಿ ನಿಮಗೆ ಮತ್ತೆ ಒಂದು ಫ್ರೂಟ್ಸ್ ಒಂದು ಇದು ಏನೈತಿ ಪೇಜನ್ನು ಓಪನ್ ಆಗುತ್ತೆ. ಇಲ್ಲಿ ನೀವು ಆಧಾರ್ ಸಂಖ್ಯೆಯನ್ನು ಹಾಕೋಬೇಕು. ಇಲ್ಲಿ ಆಧಾರ್ ಸಂಖ್ಯೆ ಹಾಕಿ ಇಲ್ಲಿ ಸರ್ಚ್ ಮ್ಯಾಗೆ ನೀವು ಸರ್ಚ್ ಮಾಡಿದರೆ ಇಲ್ಲಿ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಇಲ್ಲಿ ಆಧಾರ್ ನಂಬರ್ನ ಹಾಕಿಂದ ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇವ್ರದ್ದು FID ಸಂಖ್ಯೆ ಬರುತ್ತೆ ಫಸ್ಟಿಗೆ. ಇಲ್ಲಿ PMK ID ಬರುತ್ತೆ ಮತ್ತು ಹೆಸರು ಬರುತ್ತೆ. ಇದನ್ನು ನೀವು ಯಾರ್ದು ಹೆಸರಿದೆ ಅಂದು ಪಕ್ಕ ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮ್ಮದು FID ಆಗೈತಿ ಆಗಿಲ್ಲ ಅನ್ನೋದನ್ನು ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು.
ಭಾಳ ಈಜಿ ಇದೆ. ನಿಮ್ಮ ಮೊಬೈಲಲ್ಲಿ ನೀವು ಚೆಕ್ ಮಾಡ್ಕೋಬೋದು. FID ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಇಲ್ಲಿ ಒಂದು ಪೇಜ್ ಬರುತ್ತೆ. ಆ ಪೇಜ್ ಮೇಲೆ ನೀವು ನಿಮ್ಮ ಆಧಾರ್ ಸಂಖ್ಯೆನ ಹಾಕಿ ನೀವು ಚೆಕ್ ಮಾಡ್ಕೋಬೋದು. ಅದು ನಿಮ್ಮದು FID ಆಗೈತಿ ಆಗಿಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ನಿಮ್ಮದು FID number ಇದ್ದರೆ ನಿಮಗೆ ಬರ ಪರಿಹಾರದ ಹಣ ಬರುತ್ತೆ, ಇಲ್ಲಾಂದರೆ ಬರ ಪರಿಹಾರದ ಹಣ ಯಾವುದೇ ಕಾರಣಕ್ಕೂ ಬರೋಲ್ಲ. FID ನಿಮ್ಮದು ತೋರಿಸಲಿಲ್ಲಪ್ಪ ಅಂದ್ರೆ ನಿಮ್ಮ ಆಧಾರ್ ನಂಬರ್ ಹಾಕಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಬ್ಜೆಕ್ಟ್ ರಿಫರೆನ್ಸ್ not set ಅಂತ ಬಂತಂದ್ರೆ, ಅಥವಾ Aadhaar number is incorrect not data found ಅಂತ ತೋರಿಸಿದ್ರೆ ನಿಮಗೆ ಬರ ಪರಿಹಾರದ ಹಣ ಸಿಗುತ್ತಾ ಸಿಗಲ್ಲ ಅನ್ನೋದು ನೋಡೋದಾದ್ರಲ್ಲಿ ಈ ಕೂಡಲೇ ನೋಂದಣಿ ಮಾಡಬೇಕಪ್ಪ ಅಂದರೆ ನೀವು ನಿಮ್ಮ ರೈತ ಸಂಪರ್ಕಕ್ಕೆ ನೀವು ಹೋಗಿ ಅಲ್ಲಿ FID ಮಾಡಿಸ್ಬೇಕು. FID ಮಾಡಿಸ್ಕೊಳ್ಳಲು ರೈತರು ತಮ್ಮ ಆಧಾರ್ ಕಾರ್ಡ್, ಪಹಣಿ, ಬ್ಯಾಂಕ್ ಪಾಸ್ಬುಕ್ಕು, ಮೊಬೈಲ್ ಸಂಖ್ಯೆ ಹಾಗೂ ಭಾವಚಿತ್ರದೊಂದಿಗೆ ಸಮೀಪದ ನಾಗರಿಕ ಸೇವಾ ಕೇಂದ್ರ, ನಿಮ್ಮ ಹುಬ್ಬಳ್ಳಿ ರೈತ ಸಂಪರ್ಕ ಕೇಂದ್ರ, ತೋಟಗಾರಿಕೆ ಇಲಾಖೆ ಅಥವಾ ಕಂದಾಯ ಇಲಾಖೆ ಆಡಳಿತಾಧಿಕಾರಿಗಳನ್ನು ನೀವು ಸಂಪರ್ಕಿಸಬಹುದು. ಅಲ್ಲಿ ನೀವು ಭೇಟಿಯಾಗಿ ನೀವು ಒಂದು FIDಯನ್ನು ಮಾಡಿಸ್ಕೋಬಹುದು. ಇವತ್ತಿನ ವಿಡಿಯೋದಲ್ಲಿ ನಮಗೆ FID ಆಗೈತೋ ಇಲ್ಲೋ ಹಾಗೂ ಬರ ಪರಿಹಾರದ ಹಣ ಸಿಗಬೇಕು ಅಂದರೆ ಅದಕ್ಕೆ ಏನು ಮಾಡಬೇಕು ಮತ್ತು ಎಂಥವರಿಗೆ ಹಣ ಸಿಗಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಇದೇ ರೀತಿ ವಿಡಿಯೋಗಳನ್ನು ಎಲ್ಲರಿಗಿಂತ ಮುಂಚಿತವಾಗಿ ನೋಡಬೇಕಪ್ಪ ಅಂದರೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ಮುಂಚಿತವಾಗಿ ನಮ್ಮ ವಿಡಿಯೋನ ನೀವು ನೋಡ್ಬೋದು ಗೆಳೆಯರೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಗೆಳೆಯರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.